ಇವು ಗಂಡು ಮಕ್ಕಳದಾಗ ಏನಿರೋದಿಲ್ಲ, ಅವು ಸುಮ್ ಕಟ್ಟಿ ಕುಂದ್ರು ಗುಟ್ಕ ತಿಕ್ಕುದು ಇದ ಮಾಡವ್ರಿ ಇವ್ರು. ಅಳಾಗಾದ್ರೂ ಸಹಿತ ಶಾನ್ಯಾರ ಇವ್ರ. ಗಂಡಸರು ಬಂದಾಗ ಹೆಂಗೆ ಅಳ್ಬೇಕು, ಬೀಗರು ಬಂದಾಗ ಹೆಂಗೆ ಅಳ್ಬೇಕು. ಆಕೆ ಒಬ್ಬಾಕಿ ಅಂದಿಟ್ಟ ತಡ್ಕೊ, ಬಾಯ್ಲಿ ಹೇಳ, ಈಗ ಎಳಿಬ್ಯಾಡ ಹತ್ತ ಸೂರ್ ಬಿದ್ದು ಗಿದ್ದಿತ್ತತ್ತ ಹೇಳಿ. ಆಕೆಗೆ ಎಳಿಬ್ಯಾಡ, ನೀ ಬಾಯ್ಲಿ ಹೇಳು. ಇವು ಗಂಡಸರು ಹಂಗಲ್ಲ, ಯಾರು ಸತ್ತ ಹ್ಞೂ ಅವ್ರು ನೋಡ ಸೂರ್ ಏರ್ಸೋದು ಯಾವಾಗ ಇಳಿಸೋದು ಯಾವಾಗ. ಒಂದು ಮಾತು ಹೇಳ್ತು, ಒಂದು ನಿಮಿಷ ಒಂದು ತುಳೆ ಬಾಳಕತ್ ಹೋಗಿದ್ದೀವಿ ರೀ. ಆ ಕಡೆ ಮೂರು ದಿವ್ಸಕ್ಕೆ ಮನುಷ್ಯ ಅಟ್ರ. ಆ ಪೈಲೆ ದಿವಸ ಎರಡನೇ ದಿವ್ಸಕ್ಕೆ ಹೋಗಿದ್ವಿ ಗೋಪಾಲ ಶರಣು. ನಾವು ಹೋಗುದ ಮೂರಕ್ಕೆ ಹೋದೆವು, ಮಣ್ಣು ಎಷ್ಟೊತ್ತಿಗೆಂದೆವು. ಆಕೆ ಪುಣಾಕ ಮಗಳನ್ನ ಕೊಟ್ಟಾರ ಬರ್ಬೇಕಂದ್ರೆ ಅಂಕಾನೊಟ್ಟಿಗೆ ನಮ್ಮದ ಮಣ್ಣು ಹಾಕೈತೆ ಅನ್ನೆ. ಮತ್ತೆ ಎಲ್ಲಿ ಚಹಾ ಕುಡಿಯಂಗಿಲ್ಲ, ನೀರು ಕುಡಿಯಂಗಿಲ್ಲ, ಶೆಟ್ರೆ ಹೆಂಗೆ ಬರ್ತೈತಿ ಅನ್ನೋಟಿಗೆ ಬಂದೋಡ್ರಿ. ಆಕಿ ಬಂದು ಯವ್ವ ಮಗಳು ಬತ್ತ, ಈ ಕೂತಿದ್ಲ ಅವಾಗ, ಯವ್ವ ಬತ್ತ ಮಗಳು, ಮಗಳು ಬತ್ತ ಶುರು ಆತ್ರಿ. ಆಕೆ ಬಂದಕ್ಕೆ ಒಂದು ಎರಡು ಮೂರು ವರ್ಷ ಕೂಸಿ ತಿಳಿಸಿರು. ಯಾರು ಹೇಳುವಾರ್ಯೋ ಯಪ್ಪ, ಸೂರರಿ ಎಲ್ಲಿ ತರ್ತಾರೋ ಏನು ಸುದ್ದಿ, ಅದು ಕಾಣ್ತರಿ ಎಂಥದ್ದು ಅಕ್ಷ ಅನ್ನೋ ದೇವ್ ಅವನು ಕೂಡಲೇ ನನಗೆ ಯಾಕೆ ಹೇಳಿ ಹೋಗಲಿಲ್ಲೋ ಯಪ್ಪ. ಅದೇ ಫೋನ್ ಹಚ್ಚಿ ಹೋಗೋದೈತಿ, ಅವನು ಹೋಗಲಿ ಹೇಳು. ಎಲ್ಲಿ ಕೂತ ಸುಳಿ ಮುಂದೆ ಯಾವಾಗ ಹೋಗೈತಿ ಗೊತ್ತಿಲ್ಲ, ಹೇಳೋಟಿಗೆ ಹೋಗೈತಿ. ಹಾಗೆ ಸುರು ಮನಿ ಮುಂದೆ ಒಂದು ಪುಡಾಲಿ ಪಡವಲ್ಕಾಯಿ ಜೋತಿ ಹೇಳಕತ್ತಿತ್ತು. ಆ ಹುಡುಗ ಅದನ್ನ ನೋಡಿ, ಮಮ್ಮಿ ಇದನ್ನ ಹೋಗಾಗ ಒಯ್ಯಿನ, ಮಮ್ಮಿ ಈಗ ಹೋಗ ನೋಡು. ಮಗ್ಗಲ್ ಕೂತಿರಿಂಥ ಗೌಡ್ತಿಗಳು ಪ್ರಾಣಿ ಹತ್ತಿ ಹೆಣ ಶೃಂಗಾರ ಮಾಡ್ಬೇಕೈತಿ, ಇದೊಂದು ಪೀಡಾ ಏನಾತಂದು. ಅದು ಸುಮ್ಮನಿಲ್ಲ, ಮಮ್ಮಿ ನನ್ನ ಪಡವಲ್ಕಾಯಿ ಬೇಕ. ನಾ ನೀ ಶರಣರ, ನೀ ಹೆಣ್ಮಕ್ಳು ಭಾಳ ಶಾಣೆ ಇರ್ತಾರೋ, ಹುಡುಗರಿಗೆ ಪಡವಲ್ಕಾಯಿ ಬೇಡಾಕತ್ತೈತಿ, ಹೆಂಗೆ ಮಾಡ್ತಾರ ನೋಡ. ಮಮ್ಮಿ ಪಡವಲ್ಕಾಯಿ ಬೇಕತ್ಲು, ಸೂರ್ ಬದಲಾಯಿಸಿ ಮಾಡು. ನಮ್ಮ ಅಪ್ಪ ಧರ್ಮರಾಜ ಇದ್ದಂದ್ರೆ ಯವ್ವ, ಹಿಂಡು ಎಮ್ಮಿ ಕೊಟ್ರೆ ಯವ್ವ, ಹೂಡು ಎತ್ತ ಕೊಟ್ರೆ ಅವೇನು ಕ್ವಾಣ ಕೊಟ್ಟಿಲ್ ಕರೆ, ತುಂಬಿ ಚೀಲ ನಿಟ್ಲ ಚೀಲ ಹೋದ್ರೆ ಯಾಕೆ ಅಲ್ಲಿಲ್ರೇ ಯವ್ವ. ತಮ್ಮ ಹೋಗಾಗಿ ಪಡೋಲ್ಕಾಯಿ ಒಯ್ಯಿನೋ ನನ್ನ ಮಗನ. ಅವ್ರ ಅವ್ವ ಕೂತಿತ್ತು ಮುದುಕಿ ಸೂರ್ ಬಿದ್ದಿತ್ತು ಕರೆ, ಆಕೆ ಮುದುಕಿ ಕಡೆ ನನ್ನ ಮಗಳ ನನ್ನ ಮಗಳ ಗೌಡ್ತಿ ಬಲ್ಲಕ್ಕಿ ಮಗ, ನಿಮ್ಮ ಅಪ್ಪ ನೀನು ಹಡ್ದವ ಹಿಂಡು ಎಮ್ಮೆ ಕೊಟ್ರೆ ಯಾಕಂದಿಲ್ಲ, ಹೂಡು ಎತ್ತ ಕೊಟ್ರೆ ಯಾಕಂದಿಲ್ಲ, ನಿಟ್ಟಿಲ್ಲ ಚೀಲ ಕೊಟ್ಟು ನಾವು ಹೊಡಮಳಿ ನೋಡಿಲ್ಲ, ಇಲ್ಲೊಂದು ಪಡವಲ್ಕಾಯಿ ನಾವು ಬೀಜಕ್ಕೆ ಬಿಟ್ಟದೀವಿ, ನಾವು ಕೊಡಂಗಿಲ್ಲ. ಮತ್ತೆ ಇಂಥದ್ರಾಗ ನಾವು ಎಡಿಗೆ ಎಡಿಗಟ್ಲೆ ತುಂಬ ರೊಟ್ಟಿ ತಂದರಿ ಅಂದ್ರೆ ಇವ ನಿಮ್ಗಿಂತ ಭಾಗ್ಯವಂತರು ಯಾರ್ದಾರ ಇವ? ಎಲ್ಲ ಬಿಟ್ಟು ಹೋಗೋದೈತಿವ.